ಇಲ್ಲ ಅಂತ ಹೇಳಿದಾಗ ಡಿಪಾರ್ಟ್ಮೆಂಟು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅಂತ ಕಾಣಿಸುತ್ತೆ ಇದು.
ಹ್ಮ್ ಹ್ಮ್
ಅವರು ಸಪೋರ್ಟ್ ಮಾಡಿ 70% ಭಾಗ ಸಬ್ಸಿಡಿನಲ್ಲಿ ಸಿಕ್ತು. ಈ ಮಿಷಿನರೀಸಿಂದ ಹೆಚ್ಚು ಕಡಿಮೆ ಒಂದು 18 ಜನರಿಗೆ ಉದ್ಯೋಗ ಕೊಟ್ಟಿದ್ದೀವಿ
ಉದ್ಯೋಗ ಬರುತ್ತೆ.
ನಾವು. ತಿಪ್ಪೆ ಗೊಬ್ಬರ ಅಂತ ಬಿಸಾಕ್ಬಿಟ್ರೆ ಒಂದು ಟ್ರ್ಯಾಕ್ಟರ್ಗೆ ಇಷ್ಟು ಸಾವಿರ ಅಂತ ಮುಗ್ದೋಗುತ್ತೆ.
ಮುಗ್ದೇ ಹೋಗುತ್ತೆ ಅಲ್ಲಿ, ಒಂದೇ ದಿವಸಕ್ಕೆ ಮುಗ್ದೋಗುತ್ತೆ ಅದು ಮೇಡಮ್.
ಮುಗ್ದೋಗುತ್ತೆ. ಇದು ಧೂಪದ ಕಪ್ಪು, ಧೂಪಗಾಗಿ ಬಳಸ್ತೀವಿ.
ಹಾಂ
ಹಾಗೆ ನಮ್ಮ ಡೆಕೋರೇಟಿವ್ಸ್ಗೆ ಇದು ಒನ್ ಆಫ್ the device.
ಹಾಂ
ನಾನು ವೀಕ್ಷಕರಲ್ಲಿ ಹೇಳೋದು ಅಂದರೆ, ಯಾರು ಕೂಡ ಈ ಥರ 70-80 ಗೋ ಸಾಕೋ ಪ್ರಮೇಯ ಇಲ್ಲ.
ಹಾಂ ಹಾಂ
2 ಹಸು ಸಾಕಿ, it is more enough. 2 ಹಸುವಿನಿಂದ, ಇವಾಗ 2 ಹಸು ಇದ್ದರೆ ನಾವು ಲೇಬರ್ ಇಟ್ಕೋಬೇಕಾದ ಅವಶ್ಯಕತೆ ಇಲ್ಲ.
ಹ್ಮ್
2 ಹಸು ಇದ್ದರೆ ಮಿಷಿನ್ ಇಟ್ಕೋಬೇಕಾದ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ನೋಡಿ, ಆ ಬಂಡವಾಳ ಎಲ್ಲ ಉಳಿತಾ ಇತ್ತು ಮಾಡಪ್ಪ, ಉಳಿತಾಯ ಆಯಿತು.
ಉಳಿತಾಯ. ಹಾಂ
2 ಹಸು ಇದ್ದರೆ ಈ ಇಷ್ಟು ಪ್ರಾಡಕ್ಟನ್ನ ನಾನು
ರೆಡಿ ಮಾಡ್ಬಿಡ್ತೀನಿ.
ಮಾಡು ಬಾ, ಮಾಡು, ಇಲ್ಲ ನೀನೇ ಮಾಡು. ಚೆನ್ನಾಗಿ ಎಕ್ಸ್ಪರ್ಟ್ ಆಗಿದ್ದಾನೆ ಗಣೇಶ್ ಅಂತ ಹೇಳಿ ನನಗೆ ಸಹಾಯಕನಾಗಿರ್ತಾರೆ.
ಹಾಂ ಇದು ಮಷಿನ್ ಯಾವಾಗ ತಂದ್ರಿ ಮೇಡಮ್ ಅವ್ರಿಗೆ?
ಮಿಷಿನ್ ಇವಾಗ 1.5-2 ವರ್ಷ ಆಯಿತು.
ಹಾಂ
ಅಲ್ಲಿವರೆಗೆ ಕೈನಲ್ಲಿ ಮಾಡ್ತಾಯಿದ್ದೆ. ಈಗ ನಾನೇನು ತರಬೇತಿ ಕೊಡ್ತೀನಿ ಪಂಚಗವ್ಯ ಡಿಪ್ಲೊಮಾ ಒಳಗಡೆ, ಬೈ ಹ್ಯಾಂಡ್ ಮಾಡೋದನ್ನೇ ಕೊಡೋದು.
ಹಾಂ ಹ್ಮ್
ಯಾಕೆಂದರೆ ಈ ಮಿಷಿನಿಗೆ ಬಂಡವಾಳ ಎಲ್ಲ ಹಾಕಬೇಕಾದ್ರೆ ತುಂಬ ಬೆಳಿಬೇಕು. ನನಗೇನೋ ಒಂದು ಕಾರ್ಯಕಾರಣದಿಂದ ಯಾವುದೋ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೇಳಿದಾಗ ಡಿಪಾರ್ಟ್ಮೆಂಟು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅಂತ ಕಾಣಿಸುತ್ತೆ ಇದು.
ಹ್ಮ್ ಹ್ಮ್
ಅವರು ಸಪೋರ್ಟ್ ಮಾಡಿ 70% ಭಾಗ ಸಬ್ಸಿಡಿನಲ್ಲಿ ಸಿಕ್ತು.
ಹ್ಮ್ ಹ್ಮ್
ಅದು ಎಲ್ರಿಗೂ ಸಿಗುತ್ತೆ, ಎಲ್ಲವಾಗಲೂ ಅಂಥ ಸ್ಕೀಮ್ ಇರುತ್ತೆ ಗೊತ್ತಿಲ್ಲ ನನಗೆ ಅದ್ರ ಬಗೆಗೆ.
ಎಲ್ಲರಿಗೂ ಸಿಗೋದು ಕಷ್ಟ ಮೇಡಮ್ ಈಗ.
ಅಲ್ಲ, ನಾನು ಅದ್ರ ಬಗ್ಗೆ ತುಂಬ ಏನು ಅದ್ರ ಹಿಂದೆ ಓಡಿಲ್ಲ, ಗೊತ್ತಿಲ್ಲ ನನಗೆ ಅದ್ರ ಬಗೆಗೆ.
ಹಾಂ
ಏನೋ ಒಂದು ಸಂದರ್ಭ ಬಂತು, ಯಾವುದೋ ಮೀಟಿಂಗ್ ಹೋಗಿದ್ದೆ, ನನ್ನ ಕೈನಲ್ಲಿ ಇದನ್ನೆಲ್ಲ ಮಾಡ್ತಾಯಿದ್ದೀನಿ ಈ ವಯಸ್ಸಿನಲ್ಲಿ, ನನಗೆ ಸಹಾಯ ಮಾಡಿ ಅಂತ ಕೇಳಿದೆ.
ಹಾಂ
ಆವಾಗ ಯಾರೋ ಮಿನಿಸ್ಟ್ರಿದವರು ನೋಡಿ ಏನು ಮಾಡ್ಬೋದು ಆಕೆಗೆ ಅಂತ ಹೇಳಿದರು.
ಹಾಂ
ಆ ಡಿಪಾರ್ಟ್ಮೆಂಟ್ ಅವರು ತುಂಬ ತಲೆ ಕೆಡಿಸ್ಕೊಂಡ್ರು.
ಹ್ಮ್
ಮೇಡಮ್, ನಾವು ನಿಮಗೆ ಯಾವ ರೀತಿ ಸಹಾಯ ಮಾಡ್ಬೋದು ಅಂತ ಹೇಳಿ ಮಾಡಿ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನೆಲ್ಲ ರೆಡಿ ಮಾಡಿಕೊಟ್ಟೆ ನಾನು.
ಹ್ಮ್
ಒಂದು ಸ್ವಲ್ಪ ಲಾಂಗ್ ಪ್ರೊಸೆಸ್ ಆಯಿತು, ಆದರೆ ಬಂತು.
ಹ್ಮ್
ಬಂದಿದ್ದನ್ನು ಸದುಪಯೋಗ ಮಾಡ್ಕೊತೀವಿ.
ಹಾಂ
ಈಗ ಈ ಮಿಷಿನರೀಸಿಂದ ಹೆಚ್ಚು ಕಡಿಮೆ ಒಂದು 18 ಜನರಿಗೆ ಉದ್ಯೋಗ ಕೊಟ್ಟಿದ್ದೀವಿ.
ಉದ್ಯೋಗ ಬರುತ್ತೆ.
ಈಗ ಡಿವಾಟ್ರಿಂಗ್ ಮಾಡೋರೊಬ್ಬರು, ಆ ಪೌಡ್ರನ್ನ ಹಲ್ಲಿಂಗ್ ಮಾಡಿಬಿಟ್ಟು ಜರಡಿ ಮಾಡೋರೊಬ್ಬರು, ಈ ಥರ ದುಪ್ಪ ಕಪ್ ರೆಡಿ ಮಾಡೋರೊಬ್ಬರು.
ಹಾಂ ಹ್ಮ್
ಆ ಮಾಡಿಕೊಟ್ಟಿದ್ದನ್ನು ನಾವು ಬೇರೆ ಬೇರೆ, ನೀವು ಹೆಣ್ಮಕ್ಳು ಕೇಳಿದ್ರಲ್ಲ, ತುಂಬ ಹೆಣ್ಮಕ್ಳು ಅದ್ರ ಕೆಳಗಡೆ ಕೆಲಸ ಮಾಡ್ತಾರೆ, ವೆಲ್ ಎಜುಕೇಟೆಡ್ಸ್ ಮಾಡಿ ಅದನ್ನು ಅದಕ್ಕೊಂದು ರೂಪ ಕೊಡ್ತಾರೆ, ತೋರಿಸ್ತೀನಿ ಇವಾಗ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಾಡಿ ಅದಕ್ಕೆ ಕಲರಿಂಗ್ ಮಾಡಿ ಅದನ್ನು ಪೋಣಿಸಿ ಎಲ್ಲ ಆಗೋ ತನಕ, ಒಂದು ತೋರಣ ರೆಡಿ ಆಗೋ ತನಕ 20 ಜನರಿಗೆ ಉದ್ಯೋಗ ಸೃಷ್ಟಿ ಆಗುತ್ತೆ.
ಹ್ಮ್
ನಾವು ತಿಪ್ಪೆ ಗೊಬ್ಬರ ಅಂತ ಬಿಸಾಕ್ಬಿಟ್ರೆ ಒಂದು ಟ್ರ್ಯಾಕ್ಟರ್ಗೆ ಇಷ್ಟು ಸಾವಿರ ಅಂತ ಮುಗ್ದೋಗುತ್ತೆ.
ಮುಗ್ದೇ ಹೋಗುತ್ತೆ ಅಲ್ಲಿ, ಒಂದೇ ದಿವಸಕ್ಕೆ ಮುಗ್ದೋಗುತ್ತೆ ಅದು.
ಮುಗ್ದೋಗುತ್ತೆ. ನಾನು ಎಲ್ಲೆಲ್ಲಿ ಮಹಿಳಾ ಸಂಘಗಳವ್ರ ಮೀಟಿಂಗ್ ಕರೀತಾರೆ ಅಲ್ಲೆಲ್ಲ ಹೇಳ್ತೀನಿ, ಆ ಟ್ರ್ಯಾಕ್ಟ್ರಲ್ಲಿ ಮಾತಾಡೋರೆಲ್ಲ ಗಂಡಸರು ಮಾತಾಡಿರ್ತಾರೆ ಎಲ್ಲೋ ಟೀ ಅಂಗಡಿಲಿ ಕೂತ್ಕೊಂಡು.
ಹ್ಮ್ ಹ್ಮ್
ಆ ದುಡ್ಡು ನಮ್ಮ ತನಕ ತಲುಪೋದು ಯಾವಾಗಲೂ.
ಹಾಗೆ.
ನಾವು ಮಾಡಿದ್ರೆ ನಮ್ಮ ಕೈಲೇ ದುಡ್ಡು ಬರುತ್ತೆ ಅಲ್ವಾ?
ಹ್ಮ್ ಕರೆಕ್ಟ್ ಮ್ಯಾಮ್.
ಅದರಿಂದ ಈ ಥರ ತುಂಬ ಮಾಡ್ತೀವಿ.
ಇದು ಧೂಪದ ಕಪ್ಪು ಮೇಡಮ್?
ಇದು ಧೂಪದ ಕಪ್ಪು ಧೂಪಗಾಗಿ ಬಳಸ್ತೀವಿ.
ಹಾಂ
ಹಾಗೆ ನಮ್ಮ ಡೆಕೋರೇಟಿವ್ಸ್ಗೆ ಇದು one of the device.
ಹಾಂ
Decorative items ನೋಡ್ತೀರಾ ನೀವು ಈಗ ಒಳಗಡೆ. ಅದರಲ್ಲಿ ಹಾಕಿ ಮೆಟ್ಲಪ್ಪ ನಾನು ಬೇಕಾ ನನ್ನ ಸಹಾಯ,
ಮಾತಾಡಿ.
ಆ ಥರ ಮಾಡ್ಕೊತ ಹೋಗ್ತೀವಿ. ಚೆನ್ನಾಗಾಗುತ್ತೆ
ಅಂದ್ರೆ ದಿವ್ಸಕ್ಕೆ ಎಷ್ಟು ತಯಾರು ಮಾಡ್ಬೋದು ಮೇಡಮ್ ಈ ಮಷೀನ್ ಇದ್ದರೆ?
ಸರ್. ಇದು ಮ್ಯಾನ್ ಪವರು ನಮಗೆ ಚೆನ್ನಾಗಿ ಇದ್ದರು ಅಂದರೆ, ಇವಾಗೇನೆಂದರೆ ಗೋಶಾಲೆ ಒಳಗೆ ಕೆಲಸ ಮಾಡೋರು ಎಲ್ಲರೂ ಅಟೆಂಡ್ ಇದ್ದು ಗೋಶಾಲೆ ಕೆಲಸ ಅದಾಗುತ್ತೆ.
ಹಾಂ ಹಾಂ ಹಾಂ
ಈತ ಒಬ್ಬನ ಫುಲ್ ಇಲ್ಲಿಗೆ ಬಿಡ್ತೀವಿ ಅಂದರೆ 1000ಕ್ಕಿಂತ ಬರ್ತಾರೆ.
ಹ್ಮ್
ಈಗ ಬೆಳಗ್ಗೆಯಿಂದ ಗೋಶಾಲೆ ಕೆಲಸ ಮಾಡಿದ್ದಾರೆ.
ಹ್ಮ್
ಗೋಶಾಲೆ ಕೆಲಸ ಮಾಡಿ ಈಗ ನಿನ್ನೆ ಮೊನ್ನೆ ಮಾಡಿದ್ದನ್ನೆಲ್ಲ ಒಣಗಿರೋದನ್ನೆಲ್ಲ ತೆಗೆದು ಪ್ಯಾಕ್ ಮಾಡಿ ಅದೆಲ್ಲ ಮಾಡಿರ್ತಾರೆ.
ಹಾಂ
ಒಂದು ಗಂಟೆ ಅಥವಾ 1.5 ಗಂಟೆ ಸಮಯ ಕೊಡ್ತಾರೆ ಅಂತಂದರೆ ಕನಿಷ್ಠ ಒಂದು 200-300 ಮಾಡ್ತಾರೆ.
ಹಾಂ ತಯಾರು ಮಾಡ್ತಾರೆ. ಇದು ಒಂದೇ ಥರ ಮಿಷಿನ್ ಇದೆ ಮತ್ತು ಏನು?
ಇಲ್ಲ, ದೀಪದ್ದಿದೆ,
ಹಾಂ, ದೀಪದ.
ಭರಣಿ ಮಾಡೋದಿದೆ, ಎಷ್ಟು ಮಿಷಿನ್ ಇದೆ, ಸೌದೆ ಮಾಡೋದಿದೆ.
ಹಾಂ ಸೌದೆ ತೋರಿಸ್ರಿ. ಹಾಂ, ಸೌದೆ ಒಲೆ.
ಸೌದೆ ಅಲ್ಲ, ಒಲೆಗೆ ಕೊಡ್ಬೋದು. ಈ ದೊಡ್ಡ ದೊಡ್ಡ ಬಾಯ್ಲರ್ಗಳಿರ್ತದಲ್ಲ, ಯಾವುದು ಫ್ಯಾಕ್ಟ್ರೀಸ್ ಬಾಯ್ಲರ್ಸ್, ಅವ್ರುಗಳನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ಹಾಂ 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 ಹ್ಮ್
ಇದು ನಿಮ್ಮ ಚಾನೆಲ್ ಮೂಲಕ ಅಂಥವ್ರನ್ನ ನಾನು ಕೇಳ್ಕೊಳ್ತೀನಿ.
ಹಾಂ
ಅವರು ಕಾಡಿನ ಕಟ್ಟಿಗೆಗಳನ್ನು ಕಡಿದು ಪ್ರಕೃತಿನ ಹಾಳು ಮಾಡೋ ಬದಲು ನಮ್ಮಂಥವ್ರಿಗೆ ಕೊಟ್ಟರೆ ಈ ಕಡೆ ನಮಗೆ ಗೋವು ಸಾಕಾಣಿಕೆಗೆ ಸಹಾಯ ಮಾಡ್ದಂಗೆ ಆಗತ್ತೆ.
ಹಾಂ ಓಕೆ. ಹಾಂ ಹಾಂ
ನಿಮ್ಮ ಇದು ಉರುವಲು ಪಾಸಿಟಿವ್ ಆಗಿ, ಎಕೋ ಫ್ರೆಂಡ್ಲಿ ಆಗಿ, ಪರಿಸರಕ್ಕೆ ಪೂರಕವಾದಂತಹ ಒಂದು ಇದಾಗತ್ತೆ.
ಒಳ್ಳೆಯದು.
ಅಂಥವ್ರು ಯಾರಾದರೂ ಬಾಯ್ಲರ್ಸ್ ಮಾಡೋರಿದ್ದರೆ ಖಂಡಿತ ನಮ್ಮನ್ನು ಸಂಪರ್ಕಿಸಿ ಅಂತ ಹೇಳಿ ನಿಮ್ಮ ಚಾನೆಲ್ ಮೂಲಕ ನಾನು ಕೇಳ್ಕೊಳ್ತೇನೆ.
ಹ್ಞೂ
ಸೌದೆ ತಯಾರು ಮಾಡ್ತೇವೆ.
ಹಾಂ
ಸದ್ಯಕ್ಕೆ ಅಷ್ಟು ಮಿಷಿನ್ ಇದೆ.
ಹ್ಞೂ
ಯಾವಾಗ ರೈತ ಅಥವಾ ರೈತ ಮಹಿಳೆ ತುಂಬ ಚೆನ್ನಾಗಿ ಬದುಕ್ತಾರೆ ಅಂತಂದರೆ 1 ಗ್ರಾಮ್ ಸಗಣಿನ ವೇಸ್ಟ್ ಮಾಡಬಾರ್ದು.
ಹಾಂ, ಮಾಡಬಾರ್ದು.
ಮತ್ತೊಂದು ಮುಖ್ಯವಾದ ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಇದನ್ನೆಲ್ಲ ಮಾಡೋದ್ರಿಂದ ನಮ್ಮ ಗದ್ದೆಗೆ ಏನು ಉಳ್ಕೊಳುತ್ತೆ? ಖಂಡಿತ ಪ್ರಾಬ್ಲಮ್ ಇಲ್ಲ. ನಾವು ಇದನ್ನೆಲ್ಲ ಮಾಡೋದು ಆದಮೇಲೂ ನಾವು ಏನು ಗೋಶಾಲೆ ತೊಳಿತೀವಿ ಅಥವಾ ಕೆಳಗೆ ಬಿದ್ದು ಗಂಜಲಲ್ಲಿ ಸ್ಟಾಕ್ ಮಾಡಿದ್ದು ನೋಡ್ಸಿರಿ ನಿಮಗೆ, ಅವುಗಳೇ ಸಾಕು ನಮಗೆ.
ಹ್ಮ್ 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 ಅದ ಹಾಂ, ತೋರಿಸಿದ್ರಿ ನೀವು. ಹಾಂ
ಮತ್ತು ಸೆಲ್ಫ್ ಸಸ್ಟೈನಬಲ್ ಆಗೋದಕ್ಕೆ ನಾನು ವೀಕ್ಷಕರಲ್ಲಿ ಹೇಳೋದು ಅಂದರೆ, ಯಾರು ಕೂಡ ಈ ಥರ 70-80 ಗೋ ಸಾಕೋ ಪ್ರಮೇಯ ಇಲ್ಲ.
ಹಾಂ ಹಾಂ
2 ಹಸು ಸಾಕಿ, it is more enough. 2 ಹಸುವಿನಿಂದ, ಇವಾಗ 2 ಹಸು ಇದ್ದರೆ ನಾವು ಲೇಬರ್ ಇಟ್ಕೋಬೇಕಾದ ಅವಶ್ಯಕತೆ ಇಲ್ಲ.
ಹ್ಮ್
2 ಹಸು ಇದ್ದರೆ ಮಿಷಿನ್ ಇಟ್ಕೋಬೇಕಾದ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ನೋಡಿ, ಆ ಬಂಡವಾಳ ಎಲ್ಲ ಉಳಿತಾಯಿತು ಮಾಡಪ್ಪ, ಉಳಿತಾಯ ಆಯಿತು.
ಉಳಿತಾಯ. ಹಾಂ,
2 ಹಸು ಇದ್ದರೆ ಈ ಇಷ್ಟು ಪ್ರಾಡಕ್ಟನ್ನು ನಾನು ಇಲ್ಲ ನೋಡಿ ಹೀಗೆ ಬರುತ್ತೆ.
ಒಂದು ಬಾರಿ ಮಾಡಿದ್ರೆ ಎಷ್ಟು?
25
25 ಒಂದು ಬಾರಿ ಮಾಡಿದ್ರೆ.
ನಿಲ್ಲಿಸ್ಬೇಡ.
ಮೇಡಮ್ ಅವ್ರ ಮುಂದುವರಿಸಿ. ಎರಡು ಹಸುಗಳನ್ನು ಕಟ್ಟಿದ್ರೆ.
2 ಹಸು ಕಟ್ಟಿದ್ರೆ ನಾವು ಎಕ್ಸ್ಟ್ರಾ ಲೇಬರ್ಸು, ಆಮೇಲೆ ಈಗ ಹೇಳಿದ್ನಲ್ಲ 2 ಟನ್ ಹಸು ಇದು ಜೋಳ ತರೋ ಅಂಥದ್ದು, ಅದಕ್ಕೊಂದು ಡ್ರೈವರು, ಅದಕ್ಕೊಂದು ವೆಹಿಕಲ್ಲು, ಇದಕ್ಕೆ ಮೆಷಿನರೀಸ್ಗೆ ಲಕ್ಷಾಂತರ, ಇದೇನು ಟೆನ್ಷನ್ ಇರಲ್ಲ.
ಹಾಂ ಹಾಂ ಹಾಂ
ಆರಾಮ್ಸೆ ಒಂದು ಫ್ಯಾಮಿಲಿ, ಒಂದು ಗಂಡ ಹೆಂಡತಿ, ಒಂದೋ ಎರಡೋ ಮಗು, ಅಥವಾ ಒಬ್ಬರು ತಾಯಿನೋ ತಂದೆನೋ ಹಿರಿಯರು, ಇಷ್ಟು ಜನ ಇದ್ದರು ಅಂದರೆ ಅವರಷ್ಟು ಜನ ನಿತ್ಯಕ್ಕೆ ಒಂದೊಂದು ಗಂಟೆ ಎರಡೆರಡು ಗಂಟೆ ಮಾಡಿಕೊಂಡ್ರೆ ಸಾಕು, ಇಷ್ಟೆಲ್ಲ ಐಟಮ್ಸು ಆಗುತ್ತೆ.
ಹಾಂ ಹಾಂ ಹಾಂ
ಎಲ್ಲವನ್ನ ಒಂದು ಕಡೆ ಜೋಡಿಸ್ಕೊಳ್ಳಿ.
ಹಾಂ
ನಿಮ್ಮ ಕುಟುಂಬದ ಸ್ನೇಹಿತರೋ ಅಥವಾ ಬಂಧುಗಳೋ ಅಥವಾ ನಿಮ್ಮೂರಿನಲ್ಲಿ ಆಗುವಂತಹ ಯಾವುದಾದ್ರೂ ಧಾರ್ಮಿಕ ಜಾತ್ರೆ ಮೇಳ ಅಂಥಗಳಲ್ಲಿ ಜಸ್ಟ್ ನಮ್ಮನೆ ಮುಂದೆ ಇಂಥದ್ದು ಸಿಗತ್ತೆ ಅನ್ನೋದನ್ನ ಬಾಯಿಂದ ಬಾಯಿಗೆ ಪ್ರಚಾರ ಮಾಡಿದ್ರೆ ಸಾಕು, ನಮಗೆ ಕಸ್ಟಮರ್ಸ್ ಆಗ್ತಾರೆ, ನಾವು ಸಂಪಾದನೆ ಮಾಡ್ತೀವಿ.
ಪ್ರಚಾರ ಮಾಡಿದ್ರೆ ಸಾಕು.
ಆ ದುಡ್ಡನ್ನ ಒಂದು ಕಡೆ ಲೆಕ್ಕ ಬರ್ಕೊಳ್ಳಿ, ಜೋಪಾನ ಮಾಡ್ಕೊಳ್ಳಿ, ಡೆಪಾಸಿಟ್ ಇಟ್ಕೊಳ್ಳಿ.
ಹಾಂ
ಅದನ್ನ ಮತ್ತೆ ಮೇಲ್ ಖರ್ಚಿಂದ ಏನು ಬರುತ್ತೆ ಅದನ್ನು ನೀವು ಜೀವನ ಮಾಡಿ.
ಅಂದಾಜಾಗಿ ಒಂದು ಕುಟುಂಬ ಹಾ ಮಾಡಿದ್ರೆ ಹಾ
ಕೇವಲ 2 ಹಸು ಸಾಕ್ಕೊಂಡು ನಾನು ಹೇಳ್ದಂಗೆ ಕೆಲಸ ಮಾಡಿದ್ದರೆ ಆರಾಮ್ಸೆ ಮನೆ ಖರ್ಚು ಕಳೆದು ಒಂದು 50,000 60,000 ಅಥವಾ ಅದು ಬಂದಿದ್ದನ್ನು ನಾವು ಡೆಪಾಸಿಟ್ ಇಟ್ಟು ಅಂದರೆ ಕೆಲವೇ ವರ್ಷಗಳಲ್ಲಿ ನಾವು ಲಕ್ಷಾಧೀಶರು ಕೋಟ್ಯಾಧೀಶರು ಆಗ್ಬೋದು.
ಹ್ಮ್
ಈಗ ನೋಡಿ, ನಾನು ಒಂದು ಕಸಾಯಿಖಾನೆಗೆ ಹೋಗೋ ಹಸು ತಂದು ಇವಾಗ ನೀವು ನೋಡ್ಕೊಂಡು ಬಂದ್ರಿ, ನಮ್ಮ ಮೆಷಿನರೀಸ್ ಆಗ್ಬೋದು, ನಮ್ಮ ಮನೆಗಳಾಗಬಹುದು, ಅಥವಾ ವೆಹಿಕಲ್ಸ್ ಆಗ್ಬೋದು, ಅದಕ್ಕೋಸ್ಕರ ಮಾಡಿರೋ 3-3.5 ಎಕರೆ ಜಮೀನು ಆಗ್ಬೋದು, ಇದೆಲ್ಲ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತದೆ ಎಲ್ಲವನ್ನೂ ಸೇರಿಸಿದ್ರೆ.
ತಂದು ಹ್ಮ್ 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 ಸರಿ ಸರಿ.
ನಾನು ಒಂದು ವೇಳೆ 2 ಹಸು ಮಾಡಿಬಿಟ್ಟಿದ್ದಿದ್ರೆ, ನನ್ನ ವೈಯಕ್ತಿಕ ಬದುಕಿದ್ದಿದ್ದರೆ, ಈಗ ನನ್ನ ಮಗ ಇದ್ದಾನಪ್ಪ, ಸೊಸೆ ಬರ್ತಾಳೆ, ಮೊಮ್ಮಕ್ಕಳು ಬರ್ತಾರೆ ಅಂದರೆ ಇದೆಲ್ಲ ಮಾಡಕ್ಕೆ ಹೋಗಲ್ಲ. ಆವಾಗ 2-3 ಹಸುನಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗಿದ್ರೆ ಅದನ್ನೆಲ್ಲ ವಾಪಸ್ ಅದು ಒಡವೆ ಆಗೋ, ಬೇರೆ ಬಂಗಲೆ ಆಗೋ, ಬೇರೆ ಇನ್ನೇನೋ ಆಗಿ ಪರಿವರ್ತನೆ ಆಗ್ತದೆ ಬ್ಯಾಂಕ್ ಬ್ಯಾಲೆನ್ಸಿಗೆ.
ಇದೇನು ಮೇಡಮ್ ಈ ರೀತಿ ಹೇಳಿದ್ರ?
ಹಾಂ,
ಅಂದ್ರೆ ಈಗ ಅಪ್ಪಾಜಿ ಅವರು ನೀವು ಇಬ್ಬರೇ ಇರೋದ?
ನಾವಿಬ್ಬರೇ ಇರೋದು. ಹ್ಞೂ,
ಬನ್ನಿ ಮೇಡಮ್, ಎಲ್ಲ ಇಷ್ಟೆಲ್ಲ ಬಂಧು ಬಳಗ ಇದೆ, ಯಾಕೆ ಚಿಂತೆ ಮಾಡ್ತಾರೆ?
ಖಂಡಿತ ಖಂಡಿತ. ಗೋಮಾತೆ ಇದ್ದಾರೆ, ನಮ್ಮ ಗೋವಿನ ಕುಟುಂಬ ಇದೆ, ನನ್ನ ವಿದ್ಯಾರ್ಥಿ ಕುಟುಂಬಗಳಿದ್ದಾವೆ.
ಹ್ಮ್ ಹಾ
ನೋಡಿ, ಇದೆಲ್ಲ ಮಿಷಿನರೀಸು, ಇದಕ್ಕೆಲ್ಲ ದುಡ್ಡು ಹಾಕಿದ್ದೀವಿ.
ಹ್ಮ್ ಹ್ಮ್
ಇದು ಚಾಪಿಂಗ್ ಮಿಷಿನ್, ಕಟಿಂಗ್ ಮಾಡೋದಕ್ಕೆ ಜೋಳನ ನೇಪಿಯರ್ನ ಒಂದು ಹೋದರೆ ಇನ್ನೊಂದು ಇರಲಿ ಅಂತ ಇನ್ನೊಂದು ಇಟ್ಕೊಂಡಿರ್ತೀವಿ, ಯಾಕೆಂದರೆ ಅದು ಕೈ ಕೊಡಬಾರ್ದು ಅನ್ನೋದಕ್ಕೆ.
ಹಾ.
ಬನ್ನಿ.